ಈ ಕಥೆಯ ಹೆಸರು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಒಂದಾನೊಂದು ಕಾಲದಲ್ಲಿ ಸೋಮನಾಥಪುರ ಅಂತ ಒಂದು ಊರು. ಆ ಊರಿನಲ್ಲಿ ಒಬ್ಬ ಬಡ ರೈತ ವಾಸ ಮಾಡ್ತಾ ಇದ್ದ. ಅವನಿಗೆ ಮೂವರು ಗಂಡು ಮಕ್ಕಳಿದ್ರು. ಅವರು ಯಾವಾಗಲೂ ಜಗಳ ಆಡ್ತಾ ಇದ್ರು. ಅವರಪ್ಪನ ಮಾತು ಸರಿಯಾಗಿ ಕೇಳ್ತಾ ಇರಲಿಲ್ಲ. ಅಣ್ಣ ತಮ್ಮಂದಿರ ನಡುವೆ ಒಳ್ಳೆಯ ಬಾಂಧವ್ಯ ಇರಲಿಲ್ಲ. ರೈತ ಒಮ್ಮೆ ತೀವ್ರ ಅನಾರೋಗ್ಯಕ್ಕೊಳಗಾದ. ಪಾಪ ಹುಷಾರಿರಲಿಲ್ಲ. ಅವಾಗ ಯೋಚನೆ ಮಾಡ್ತಾ ಇದ್ದ, ಏನು ಮಾಡೋದು, ನನ್ನ ಮಕ್ಕಳು ಯಾವಾಗಲೂ ಜಗಳ ಮಾಡ್ತಾರಲ್ವ, ಏನಾದರೂ ಒಂದು ಪರಿಹಾರ ಮಾಡಲೇಬೇಕು ಅಂತ ಯೋಚನೆ ಮಾಡಿ ತನ್ನ ಮಕ್ಕಳ ವರ್ತನೆಯಿಂದ ರೈತ ತುಂಬ ನೊಂದ್ಕೊಂಡಿದ್ದ. ಒಂದು ದಿನ ರೈತನು ತಮ್ಮ ಮಕ್ಕಳನ್ನು ಎಲ್ಲರನ್ನೂ ಕರೆದ, ಮೂವರು ಮಕ್ಕಳನ್ನು ಕರೆದ. ಕರೆದು ಒಂದು ಕಟ್ಟು ಕಡ್ಡಿಗಳನ್ನು ತರಲು ಹೇಳಿದ. ಆ ಮಕ್ಕಳು ಪಾಪ ಕಾಡಿಗೆ ಹೋಗಿ ಅಲ್ಲೋ ಇಲ್ಲೋ ಆತ್ಕೊಂಡು ಒಂದೊಂದು ಕಡ್ಡಿ ತೆಗೆದುಕೊಂಡು ಬಂದು ಅವರ ತಂದೆಗೆ ಕೊಟ್ಟರು. ಅವರ ತಂದೆ ಆ ಕಡ್ಡಿಗಳನ್ನೆಲ್ಲ ಒಗ್ಗೂಡಿ ಒಂದು ಕಟ್ಟನ್ನು ಮಾಡಿ ಒಬ್ಬೊಬ್ಬರ ಮಕ್ಕಳಿಗೆ ಕೊಡುತ್ತಾ ಬಂದರು. ಮೊದಲನೆಯವನಿಗೆ ಕೊಟ್ಟು ಇದನ್ನ ಮುರಿಯಲು ಹೇಳಿದ. ಪಾಪ ಮೊದಲನೆಯವನ ಕೈಯಲ್ಲಿ ಮುರಿಯೋದಕ್ಕೆ ಆಗಲಿಲ್ಲ. ಎರಡನೆಯವನ ಕೈಯಲ್ಲಿ ಕೊಟ್ಟ. ಆ ಕಡ್ಡಿಗಳ ಕಟ್ಟನ್ನು ಮುರಿಯಲು ಹೇಳಿದ. ಎರಡನೆಯವನ ಕೈಲೂ ಆಗಲಿಲ್ಲ. ಮತ್ತೆ ಮೂರನೇವನ ಕೈಲಿ ಕೊಟ್ಟ, ಮೂರನೇವನ ಕೈಲೂ ಆಗಲಿಲ್ಲ. ಯಾರ ಕೈಲೂ ಆ ಕಟ್ಟಿನ ಕಡ್ಡಿಗಳನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ಆಗ ರೈತನು ಕಡ್ಡಿಗಳನ್ನು ಬಿಚ್ಚಿ ಒಂದೊಂದು ಕಡ್ಡಿಯನ್ನು ಮಕ್ಕಳಿಗೆ ಕೊಟ್ಟ. ಕಡ್ಡಿಗಳನ್ನು ಮತ್ತೊಮ್ಮೆ ಮುರಿಯಲು ಹೇಳಿದ. ಮಕ್ಕಳು ಅವುಗಳನ್ನು ಸುಲಭವಾಗಿ ಮುರಿದರು. ಆಗ ರೈತನು ಹೇಳಿದ, ನೋಡಿ ಮಕ್ಕಳೇ, ನಾವು ಒಗ್ಗೂಡಿ ಇದ್ದರೆ ನಮ್ಮನ್ನು ಮುರಿಯಲು ಯಾರಿಗೂ ಆಗುವುದಿಲ್ಲ. ನಾವು ಒಗ್ಗೂಡಿ ಇರದಿದ್ದರೆ ನಮ್ಮ ಏಕತೆಯನ್ನು ಯಾರು ಬೇಕಾದರೂ ಮುರಿಯಬಹುದು ಎಂದು ಹೇಳಿದನು. ಇದರ ಅರ್ಥ ಏನಪ್ಪ ಅಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ. ನಾವು ಯಾವಾಗಲೂ ಒಗ್ಗಟ್ಟಲ್ಲಿರಬೇಕು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅಂತ ಮಕ್ಕಳಿಗೆ ಪಾಠ ಹೇಳಿಕೊಟ್ಟ. ಅವರ ಮಕ್ಕಳು ತಮ್ಮ ಪಾಠವನ್ನು ಕಲಿತರು ಮತ್ತು ಶಾಂತಿಯಿಂದ ಬದುಕಲು ಪ್ರಾರಂಭಿಸಿದರು. ಮುಂದೆ ಒಳ್ಳೆಯ ಜೀವನವನ್ನು ರೂಪಿಸಿಕೊಟ್ಟರು. ತಮ್ಮ ತಂದೆಯ ಮಾತನ್ನು ಜೀವನವಿಡೀ ನೆನಪಿನಲ್ಲಿಟ್ಟುಕೊಂಡರು. ಈ ಕಥೆಯ ನೀತಿ ಏನಪ್ಪ ಅಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.